ವೀಕ್ಷಕರ, ಬೆಳಗಾವಿ ಜಿಲ್ಲೆ ಬೆಳಗಾವಿ ಪಟ್ಟಣದಲ್ಲಿ ಯಥೇಚ್ಛವಾದ ಮಳೆಯಿಂದ ನಷ್ಟ ಉಂಟಾಗಿರುವ ರೈತರಿಗೆ ಬೆಳೆ ಪರಿಹಾರಕ್ಕೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಬೃಹತ್ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಸಾಹಿತ್ಯ ಭವನದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆ ಮೂಲಕ ರೈತರ ಬೆಳೆ ಪರಿಹಾರಕ್ಕಾಗಿ ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಕ್ರಾಂತಿಕಾರಿ ಘೋಷಣೆಗಳನ್ನು ಕೂಗುತ್ತಾ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಮಾಣಿಕ್ಯ ಚೆಲ್ಲೂರು ಹಾಗೂ ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಈರಣ್ಣ ಹುಬ್ಬಳ್ಳಿ, ಜಿಲ್ಲಾ ಉಪಾಧ್ಯಕ್ಷರಾದ ಬಸವರಾಜ್ ಬೆಳ್ಳಿಕಟ್ಟಿ ಮತ್ತು ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಚಂದ್ರಪ್ಪ ಬೆಳಗಾವಿ, ಸಿದ್ದರಾಮ ಕಳ್ಳಿಮನಿ ಮತ್ತು ಇತರೆ ಘಟಕಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ನೂರಾರು ರೈತ ಮುಖಂಡರು ಉಪಸ್ಥಿತರಿದ್ದರು. ಬೆಳಗಾವಿ ಜಿಲ್ಲಾ ವರದಿಗಾರರು ಚಂದ್ರಪ್ಪ ಬೆಳಗಾವಿ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಒಂದೆರಡು ನಿಮಿಷ ರೈತರು ಬಂದವ್ರಿ, ಹೋರಾಟಗಾರ ಹಿರಿಯರು ಬಂದರ, ನಡೀಲಿ ಒಂದ್ 2 ನಿಮಿಷ ಎದ್ ಬರ್ರಿ. ಮತ್ತೆ ಈಗ ಸಿಎಂ ರೈತರು ಬಿಟ್ಟು ಇನ್ನೇನೈತೆ ಹೇಳ್ರಿ. ಮುಗಿದ್ಮೇಲೆ ಕೊಡ್ರಿ.
ಯಾರು
ಊಟ ಬಿಡಂಗಿಲ್ಲ 8 ಗಂಟೆ.
ಸರಿ. ಇಲ್ಲ ಇಲ್ಲ,
ಕೇಳಬೇಕಲ್ರಿ, ಊಟ ಕುಂದಿರ್ತೀರಿ ಡಿಪಾರ್ಟ್ಮೆಂಟ್.
ಹಾಗೂ ಕೃಷಿಕ ಸಮಾಜ್ ನವದೆಹಲಿ ರಾಷ್ಟ್ರೀಯ ರೈತ ಸಂಘಟನೆಯ ನಿಯೋಗ ಹಾಗೂ ಅಹಿಂದ ಸಂಘಟನೆಯ ಸಹಯೋಗದಲ್ಲಿ ಬಹಳಷ್ಟು ಎಲ್ಲ ರಾಜ್ಯ ಜಿಲ್ಲಾ ಮುಖಂಡರುಗಳು ಈ ಹೋರಾಟಕ್ಕೆ ಬಂದಿದ್ದಾರೆ. ಉದ್ದೇಶ ಇಷ್ಟೇ, ಇವತ್ತು ಸಾಕಷ್ಟು ಮಳೆಗಳು ಏನಂದ್ರ ಕರಾವಳಿ ಭಾಗ ಇವತ್ತು ಉತ್ತರ ಕರ್ನಾಟಕ ಆಗಿದೆ. ಏನು ಸ್ವಲ್ಪ ಬೆಳೆದಂತ ಬೆಳೆಗಳು ಅಲ್ಪ ಸ್ವಲ್ಪ ರೈತನ ಕೈಗೆ ವಿಷ ರಸಾಯನ ಗೊಬ್ಬರ ಹಾಕಿ ಬಂದೈತಂದ್ರೂ ಕೂಡ ಇವತ್ತು ರೈತ ಬಹಳ ಕಂಗಾಲಾಗಿ ಆತ್ಮಹತ್ಯೆಗೆ ಶರಣಾಗುವಂತ ಪರಿಸ್ಥಿತಿ ರೈತನ ಮುಂದೆ ಬಂದ್ ನಿಂತಿದೆ. ಒಂದು ಕಡೆ ಸರ್ಕಾರ ಧೋರಣೆ, ಮತ್ತೊಂದು ಕಡೆ ಮಳೆ ಧೋರಣೆ, ಇನ್ನೊಂದು ಕಡೆ ಮಾರುಕಟ್ಟೆ ತೊಂದರೆ. ಈ ಎಲ್ಲಾ ಕಡೆಯಿಂದ ರೈತನ ಒಂದು ತರ ಏಳು ಹೆಡಿ ಸರ್ಪಿನ ಹಾಗೆ ರೈತನ ಸುತ್ತು ಹೊರದು ಅವನ ಕುಗ್ಗಿಸ್ತಾರ. ಅವನ ಕೃಷಿ ಮಾಡುವಂತ ಆಸಕ್ತಿನ ಕಳ್ಕೊಂಡು ಅವನು ಮುಂದೆ ನಾನು ಬದುಕಬಾರ್ದು, ನಾನು ಸಾವಿಗೆ ಶರಣಾಗಬೇಕು ಅನ್ನೋಷ್ಟು ಮಟ್ಟಕ್ಕೆ ರೈತ ಬಂದ್ರ. ಅದಕ್ಕೆ ಇವತ್ತೇನ್ ನಿಯೋಗದ ಹೋರಾಟ ಇದಿಲ್ಲ, ಪ್ರಥಮವಾಗಿ ನನ್ನ ಎಲ್ಲ ಅನ್ನದಾತರಿಗೆ ಒಂದು ಕರೆಯನ್ನು ಕೊಡ್ತೀನಿ. ನೀವು ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಅಂತ ಘಟನೆಗಳಿಗೆ ನೀವು ಯಾರು ಹೋಗಬೇಡಿ. ಯಾಕಂದ್ರೆ ಎಷ್ಟೆಷ್ಟೋ ಸಾವಿರಾರು ಕೋಟಿಗಳನ್ನ ಮಾಡಿ ಸಾಲಗಳನ್ನು ವಿದೇಶದಲ್ಲಿ ಐಷಾರಾಮಿ ಜೀವನ ಮಾಡೋಂತಾರು ಹ್ಯಾಪಿ ಆಗಿದಾರ. ನಾವ್ ಇಡೀ ದೇಶಕ್ಕೆ ಅನ್ನ ಹಾಕುವಂತ ರೈತರು ನಾವ್ಯಾಕ್ರಿ ಸಾಯ್ಬೇಕು? ನಮಗೆ ಹೆಮ್ಮೆ ಇದೆ, ನಾವು ಕಂಡ ಕಾಳನ್ನ ಬೆಳೆದು ಎಲ್ಲರೂ ಹೊಟ್ಟಿ ತುಂಬಿಸ್ತೇವೆ. ಆದ್ರೆ ಏನು ಒಂದು ತೊಂದರೆ ಅಂದ್ರ ಇವತ್ತೆಲ್ಲ ಮಾಧ್ಯಮದ ಮುಖಾಂತರ ನಾ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದೇನಂದ್ರೆ, ಇವತ್ತೇನು ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಕೃಷಿ ಭೂಮಿ 50,000 ಹೆಕ್ಟರ್ ಭೂಮಿ ಅಂದಾಜಿನಲ್ಲಿ ಇವತ್ತೆಲ್ಲವೂ ನೆಲಸಮ ಆಗಿ ಹೋಗಿದೆ. ಒಂದು 20,000 ಹೆಕ್ಟರ್ ತೋಟಗಾರಿಕೆ ಬೆಳೆಗಳು ಕಳ್ಕೊಂಡಿದೆ. ಸಿಡಿಲು ಬಡದು ಎಷ್ಟೋ ರೈತರು ಇವತ್ತು ಜೀವ ಕಳ್ಕೊಂಡಿದ್ದಾರೆ. ಪ್ರವಾಹದಿಂದ ಮನೆ ಕುಸಿದು ಹೋಗಿದೆ. ಇವತ್ತು ಅವ್ರ ಬದುಕೆಲ್ಲ ನಡು ನೀರಲ್ಲಿ ನಿಂತ್ಕೊಂಡಂತ ಜೀವನ ನಮ್ಮ ನಿಮ್ಮೆಲ್ಲರ ಕಣ್ಮುಂದೆ ಬರ್ತಿದೆ. ಒಂದು ವೇಳೆ ತಾವು ರೈತರ ಧ್ವನಿಯಾಗಿ ಎಲ್ಲ ಮಾಧ್ಯಮದ ಸ್ನೇಹಿತರ ಹತ್ರ ನಾ ಕೇಳ್ಕೊಳ್ಳೋದಿಷ್ಟೇ, ಈ ಸರ್ಕಾರಕ್ಕ ನಾವು ಏನೇ ಮಾಡಿ ಹೇಳಿದ್ರು ಕೂಡ ಸರ್ಕಾರ ಒಂದು ಆನೆ ಚರ್ಮ ಹೊಂದಿರತಕ್ಕಂಥ ಸರ್ಕಾರ ಅಂತ ನಾವು ಘಂಟಾಘೋಷವಾಗಿ ಹೇಳಕ್ ಇಷ್ಟಪಡ್ತೇನೆ. ರೈತರ ವಿಷಯ ಬಂದಾಗ ಕೂತ್ಕೊಂಡು ಮಾಧ್ಯಮದ ಮುಂದ ನಾನು ಅಷ್ಟು ಕೊಟ್ಟೆ ಇಷ್ಟು ಕೊಟ್ಟೆ ಅಂತ ಕತೆ ಬೇಡ, ವಿತ್ ಪ್ರೂಫ್ ಕೊಡಿ. ನೀವು ಏನು ಜಾರಿ ಮಾಡಿ ಯಾವ್ಯಾವ ಜಿಲ್ಲೆಗೆ ಎಷ್ಟು ಹಣ ಕೊಟ್ಟಿರಿ ಅನ್ನೋದನ್ನ ನೀವು ಪ್ರಕಟಣೆ ಮಾಡಿ ಮಾಧ್ಯಮದಾಗ ನಾವು ಹೆಮ್ಮೆ ಪಡ್ತೇವೆ, ನಮ್ಮ ಮುಖ್ಯಮಂತ್ರಿ ಒಳ್ಳೆಯವರು ಅಂತ. ಆದ್ರೆ ನೀವೇನ್ ಮಾಡ್ತಾ ಇದ್ರಿ, ಆ ಅಲ್ಲಪ್ಪನ ಮೇಲೆ ಬೆಲ್ಲಪ್ಪ, ಬೆಲ್ಲಪ್ಪನ ಮೇಲೆ ಅಲ್ಲಪ್ಪ ಅಂತ ಹೇಳ್ಕೊಂತ ನೀವು ಹೋಗ್ತಾ ಇದ್ರಿ. ಮಾನ್ಯ ಜಲಸಂಪನ್ಮೂಲ ಸಚಿವರೇ, ಉಪ ಮುಖ್ಯಮಂತ್ರಿಗಳೇ, ಉತ್ತರ ಕರ್ನಾಟಕ ಅತಿ ಎಲ್ಲ ನದಿಗಳು ಬಂದು ಇವತ್ತು ರೈತರ ಪ್ರವಾಹವನ್ನು ಕೊಚ್ಚಿ ಹೋಗಿದೆ. ಶೀಘ್ರವಾಗಿ ಅವರಿಗೆ ಒಂದು ಹೆಕ್ಟರ್ಗೆ 25,000 ಪ್ರಕಾರ ನೀವು ಪರಿಹಾರವನ್ನು ಕೊಡಬೇಕು. ಮನೆ ಕಳ್ಕೊಂಡವ್ರಿಗೆ ಪುನರ್ವಸತಿ ಮನೆ ಕಟ್ಟಿಕೊಡಬೇಕು. ಅಲ್ಲದೆ ರೈತ ಸಿಡಿಲ್ ಬಡದು ಮತ್ತು ಕುರಿಗಳನ್ನು ಕಳ್ಕೊಂಡಂತಾರ, ದನಕರನ್ನು ಕಳ್ಕೊಂಡಂತಾರ ಎಲ್ಲ ರೈತರಿಗೆ ನೀವು ಶೀಘ್ರವಾಗಿ ಪರಿಹಾರ ಕೊಡಬೇಕು. ರೈತ ಕುಟುಂಬಕ್ಕೆ ಆಶ್ರಯಾಗಿ ನಿಲ್ಲಂತ ಮುಖ್ಯಸ್ಥರ ಇವತ್ತು ಸಿಡಿಲ್ ಬಡ ಸತ್ತು ಹೋದಾಗ, ಸಾಲ ಮಾಡಿ ಸತ್ತು ಹೋದಾಗ ಅವನಿಗೆ ನೀವು ಪರಿಹಾರವನ್ನು ಕೊಡೋದ್ರಲ್ಲಿ ನೀವು ಬಹಳ ಎಲ್ಲ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಹೇಳೋದಿಷ್ಟೇ, ನೀವು ಈ ಉತ್ತರ ಕರ್ನಾಟಕ ತಾರತಮ್ಯ ಮಾಡೋದಾದರೆ ನಮಗೆ ನಿಮ್ಮ ದೊಣ್ಣೆ ನಾಯಕನ ಅಪ್ಪಣೆ ಏನೂ ಬೇಕಾಗಿಲ್ಲ. ನಮಗೆ ಒಂದು ಅಭಿವೃದ್ಧಿ ಮಾಡಿ, ಇಲ್ಲ ಹೋದರೆ ಪ್ರತ್ಯೇಕ ರಾಜ್ಯವನ್ನು ಕೊಡಿ ಅಂತಕ್ಕಂಥ ಇವತ್ತಿನಿಂದ ನಾವು ಪ್ರಾರಂಭ ಮಾಡ್ತೀವಿ ಅನ್ನೋದನ್ನ ಈ ವೇದಿಕೆ ಮುಖಾಂತರ ಹೇಳಿ ನನ್ನ ಮಾತಿ ವಿರಾಮ ಹೇಳ್ತೀವಿ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಬೇಕೇ ಬೇಕು. ರೈತರ ಮೇಲೆ ಮಲತಾಯಿ ಧೋರಣೆ ತೋರ್ತಕ್ಕಂಥ ಸರ್ಕಾರಕ್ಕೆ.
ಎಷ್ಟು ಹೆಕ್ಟರ್ ಎಫೆಕ್ಟೆಡ್ ಆಗೈತೆ ಅನ್ನೋದು ತಮ್ಗೆ ಮಾಹಿತಿ ಐತಿ?
57,000 ಹೆಕ್ಟರ್ ಐತಿ.
57,000 ಹೆಕ್ಟರ್. ಎಷ್ಟು ಮನೆಗಳ ಜಖಮ್ ಆಗಿದ್ದು ತಮ್ಗೆ ಮಾಹಿತಿ ಐತಿ?
ಅದು ಕೊಡ್ತೇನೆ.
ಅಲ್ಲ, ತರಿಸ್ಕೊಂಡು ಕೊಡ್ರಿ ಸರ್, ನಾವೇನ್ ಗಡಿಬಿಡಿ ಮಾಡಕತ್ತೀವಿ
ತೋಟಗಾರಿಕೆ ಬೆಳೆಗಳು ಎಷ್ಟಾಗಿದೆ?
ಅಲ್ಲ, ಈಗ ಮೆಮೊರಂಡಮ್ ಕೊಡ್ಬಾರ್ದು, ಬರ್ರಿ ಬೇಕಾದ್ರೆ ನಾ ಕೊಡ್ತೇನೆ.
ನಿಮ್ಗೆ? ನೀ ಮೆಮೊರಂಡಮ್ ಸರ್,
ತೋಟಗಾರಿಕೆ ಬೆಳೆಗಳು ಎಷ್ಟು?
ಸರ
ಮಾಹಿತಿ ತೊಗೊಂಡ್ಮೇಲೆ ಕೊಡ್ತೇನೆ ಸರ್, ಬರ್ರಿ ನೀವು ಕೊಡ್ತೀನಿ.
ಒಂದ್ ನಿಮಿಷ ಸರ್, ಮೇಡಮ್ ಅವ್ರ ಅವ್ರು ಬರ್ಲಿ, ಮಾಹಿತಿ ತಗೊಂಡ್ ಬರ್ಲಿ, ಕೊಡೋಣ ಅಂತ. ಅವ್ರು DC ಅವ್ರು ಬರ್ತಾರಲ್ಲ ಮಾಹಿತಿ ಇದನ್ನು ತಗೊಳಕ.
ಓಕೆ, ಕೊಡ್ತೇನೆ ಬರ್ರಿ.
ನಾವ್ ಇಲ್ಲೇ ಕೂಡ್ತೀವಿ ಸರ್, ನೀವು ತಗೊಂಡ್ ಬರ್ರಿ.
ಈಗ ವಿಪರೀತವಾಗಿ ಸುರಿದ ಮಳೆಯಿಂದ, ಪ್ರವಾಹದಿಂದ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಬೆಳೆಗಳು ಹಾನಿಯಾಗಿದ್ದಾವೆ. 15 ದಿವಸದಿಂದ ಈ ಮನವಿ ಕೊಡುವ ಕಾರ್ಯಕ್ರಮ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲಾ ಕಚೇರಿಗಳ ಮುಂದೆ ನಡೀತಾ ಇದೆ. ನಮ್ಮದೇನಪ್ಪಾ ಸರ್ಕಾರಕ್ಕೆ ಒತ್ತಾಯ ಅಂದ್ರ, ನೀವೇನ್ ಪರಿಹಾರ ಕೊಡೋದ್ರಾಗಿದ್ರು ಏನೋ ಬರೀ ಸಮೀಕ್ಷೆ ಮಾಡೋದ್ರಾಗಿದ್ರು ಅಂತ ಹೇಳಿ ಇವತ್ತು ನಾವು ಜಿಲ್ಲಾಧಿಕಾರಿನ ಕೇಳಕ್ ಬಂದೀವಿ. ಇಲ್ಲಿ ನಮ್ದೇನಪ್ಪಾ ಮಾನ್ಯ ಮುಖ್ಯಮಂತ್ರಿಗಳ ಪ್ರಶ್ನೆ ಅಂದ್ರ, ಮಣ್ಣಿನ ದಿವಸ ಅಧಿವೇಶನದಲ್ಲಿ ವಯನಾಡಕ್ಕ ಒಂದ್ 100 ಕೋಟಿ ರೂಪಾಯಿ ಅದಾಗಲೇ ಬಿಡುಗಡೆ ಮಾಡ್ರಿ ನೀವು. ಕರ್ನಾಟಕ ರಾಜ್ಯದ ಜನರು ಏನ್ ತೆರಿಗೆ ಕಟ್ಟಿದ್ರು ಆ ತೆರಿಗೆ ಹಣವನ್ನ ಆ ನಿಮ್ಮ ಕೇಂದ್ರ ನಾಯಕರ ಒತ್ತಡಕ್ಕೆ ಮಣದ 100 ಕೋಟಿ ರೂಪಾಯಿ ಬಿಡುಗಡೆ ಮಾಡ್ರಿ. ಇಲ್ಲಿ 15 ದಿವಸ ರಾಜ್ಯದಲ್ಲೇ ಮನವಿ ಕೊಡ್ತಾ ಇದ್ರು, ಈ ರೈತರ ಬೆಳೆಗೆ ಯಾಕೆ ಪರಿಹಾರ ಕೊಡ್ತಾ ಇಲ್ಲ ಅಂತ ಹೇಳಿ ಜಿಲ್ಲಾಧಿಕಾರಿ ನಾವು ಕೇಳಕ್ ಬಂದೀವಿ. ಆದಷ್ಟು ಬೇಗನೆ ಇವರ ಪರಿಹಾರ ಕೊಡುವಲ್ಲಿ ಕ್ರಮ ತಗೋದೇ ಇದ್ರ ನಮ್ಮದಂತೂ ಬಡ್ಡಿಂದ ಹೋರಾಟ ಇದೆ. ಈ ಉತ್ತರ ಕರ್ನಾಟಕವನ್ನು ಸರ್ಕಾರ ನಿರ್ಲಕ್ಷ್ಯ ಮಾಡ್ತೈತಿ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯಕ್ಕೂ ಕೂಡ ನಾವು ಮುಂದೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸಚಿವರು ಕೂಡ ಯಾರು ಭೇಟಿ ಕೊಡ್ಲಿಲ್ಲ.
ಯಾರು ಕೊಟ್ಟಿಲ್ಲ, ಅವ್ರು ಸೌಡಿಲ್ಲ, ಅವ್ರಿಗೆ ಇದ್ರ ಬಗ್ಗೆ ಕಾಳಜಿನೇ ಇಲ್ಲ.